ಮಂಡ್ಯದಲ್ಲಿ ಇಂದು ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ನಾಮಪತ್ರ ಸಲ್ಲಿಕೆ ಹಿನ್ನೆಲೆಯಲ್ಲಿ ಕಾಳಿಕಾಂಬ ದೇವಸ್ಥಾನದಲ್ಲಿ ಸ್ಟಾರ್ ಚಂದ್ರು ಪೂಜೆ ಸಲ್ಲಿಸಿದ್ದಾರೆ. ಕಾಳಿಕಾಂಬ ದೇವಿ ಪಾದಕ್ಕೆ ನಾಮಪತ್ರವಿಟ್ಟು ಪೂಜೆ ಸಲ್ಲಿಸಿದ ಸ್ಟಾರ್ ಚಂದ್ರುಗೆ ಸಚಿವ ಚಲುವರಾಯಸ್ವಾಮಿ, ಶಾಸಕರಾದ ಗಣಿಗ ರವಿ, ಶರತ್ ಬಚ್ಚೇಗೌಡ, ನರೇಂದ್ರಸ್ವಾಮಿ, ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಕದಲೂರು ಉದಯ್ ಸೇರಿ ಹಲವರು ಸಾಥ್ ನೀಡಿದ್ದಾರೆ. ಕಾಳಿಕಾಂಬ ದೇವಿಗೆ ಪೂಜೆ ಬಳಿಕ ಮೆರವಣಿಗೆ ಆರಂಭವಾಗಿದ್ದು, ಕಾಳಿಕಾಂಬ ದೇವಸ್ಥಾನದಿಂದ ಆರಂಭವಾದ ಮೆರವಣಿಗೆಯಲ್ಲಿ ತೆರೆದ ವಾಹನದಲ್ಲಿ ಅಭ್ಯರ್ಥಿ ಸ್ಟಾರ್ ಚಂದ್ರು, ಸಚಿವ ಚಲುವರಾಯಸ್ವಾಮಿ, ಕಾಂಗ್ರೆಸ್ ಶಾಸಕರು. ಮೆರವಣಿಗೆಯಲ್ಲಿ ಸಾವಿರಾರು ಮಂದಿ ಕಾಂಗ್ರೆಸ್ ಶಾಸಕರು ಭಾಗಿಯಾಗಿದ್ದರು.
ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಲೋಕಸಭಾ ಚುನಾವಣೆಗೆ ನಮ್ಮ ಸ್ಟಾರ್ ಚಂದ್ರು ಅವರು, ವೆಂಕಟರಮಣೇಗೌಡರು ನಮ್ಮೆಲ್ಲರ ಒಕ್ಕೊರಲಿಂದ ನಾವು ಆಯ್ಕೆ ಮಾಡಲಿಕ್ಕೆ ಅವರು ಚುನಾವಣೆಗೆ ಇವತ್ತು ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ. ಅವರು ನಾಮಪತ್ರ ಸಲ್ಲಿಸಲಿಕ್ಕೆ ನಾವೆಲ್ಲ ಸಾಥ್ ಕೊಡೋಕೆ ಬಂದಿದ್ದೀವಿ. ಮಂಡ್ಯ ಜಿಲ್ಲೆಯಾದಂಥ ನಮ್ಮ ಏಳ್ರಿ ಎಂಟು ತಾಲೂಕಿನಲ್ಲಿ ಎಲ್ಲ ಸೇರಿ ಇವತ್ತು ಜನ ಮಸ್ತಾಗಿ ಏನು ಕಿಕ್ಕಿರಿದು ಜನ ನಿಂತವ್ರೆ. ನಮಗಂತೂ ಈ ಜನಸಾಮಾನ್ಯರೆಲ್ಲರೂ ನೋಡ್ತಾ ಇದ್ರೆ ಬಹುಶಃ ಇವರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಅನ್ನಿಸ್ತದೆ. ನಾವೆಲ್ಲರೂ ಇವ್ರನ್ನ ವೆಂಕಟರಮಣೇಗೌಡ್ರನ್ನ ಈ ಸಾರಿ ಗೆಲ್ಲಿಸಿ ನಾವು ಲೋಕಸಭೆಗೆ ಆಯ್ಕೆ ಮಾಡಿ ನಾವು ಈ ಸಾರಿ ಕಾಂಗ್ರೆಸ್ ಸರ್ಕಾರವನ್ನು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ನಾವು ಕಾಂಗ್ರೆಸ್ ಸರ್ಕಾರವನ್ನು ತರೋಕ್ಕೆ ಇಷ್ಟಪಡ್ತೀವಿ. ನಾವು ಈ ಸಾರಿ ವೆಂಕಟರಮಣ ಬಹು ಹೆಚ್ಚಿನ ಅಂತರದಿಂದ ನಾವು ಈ ಸಾರಿ ಗೆಲ್ಲಿಸ್ಕೊಡ್ತೀವಿ. ವೆಂಕಟರಮಣ ಗೌಡ್ರಿಗೆ, ವೆಂಕಟರಮಣ ಗೌಡ್ರಿಗೆ.
ಹೇಗೆ ಯಾರು ಭಾಗವಹಿಸ್ತಾರೆ? ಮೆರವಣಿಗೆ ಹೇಗಿರುತ್ತೆ ಇವತ್ತು ಮೆರವಣಿಗೆ?
ಇವತ್ತು ಮೆರವಣಿಗೆ ಸಾವಿರ ಸಾಗರೋಪಾದಿಯಲ್ಲ ಲಕ್ಷೋಪಾದಿ ಜನಸಾಮಾನ್ಯರು ಮತ್ತು ನಮ್ಮ ಕ ಎಲ್ಲ ಡಿ ಕೆ ಶಿವಕುಮಾರ್ ಸಾಹೇಬರು, ಚಲುವಣ್ಣವರು, ನಮ್ಮ ಎಲ್ಲ ಶಾಸಕರು ಎಲ್ಲರೂ ಸೇರಿದ್ದಾರೆ. ಇವತ್ತು ವೃದ್ಧರು, ಮಹಿಳೆಯರು, ನಾವು ಈ ಸಾರಿ ಏನಾದರೂ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು. ಈ ಸಾರಿ ಎಲ್ಲ ಬಿ ಜೆ ಪಿ ದುರಾಡಳಿತ ನೋಡಿ ಈ ಸಾರಿ ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ, ದಲಿತರ ಪಕ್ಷ, ಇದನ್ನು ಈ ಸಾರಿ ನಾವು ಕಾಂಗ್ರೆಸ್ ಪಕ್ಷ ಪಕ್ಷವನ್ನು ನಾವು ಅಧಿಕಾರಕ್ಕೆ ತರಬೇಕು ಅಂತ ನಾವೆಲ್ಲ ಪಣ ತೊಟ್ಟಿದ್ದೀವಿ. ಈ ಸಾರಿ ನಾವು ಕಾಂಗ್ರೆಸ್ ಪಕ್ಷವನ್ನು ರಾಷ್ಟ್ರದಲ್ಲಿ ಅಧಿಕಾರಕ್ಕೆ ತಂದೇ ತರ್ತೀವಿ.
ತಾಲೂಕು ಅರಕೆರೆ ಹೋಬಳಿಯಿಂದ ಬಂದಿದ್ದೀನಿ. ನಾನು ತಾಲೂಕು ಬ್ಲಾಕ್ ಉಪಾಧ್ಯಕ್ಷರು. ಜೊತೆಗೆ ನಮಗೆ ಶ್ರೀ ಇದು ನಮ್ಮ ಸಿದ್ದರಾಮಯ್ಯ ಸರ್ಕಾರದಿಂದ ತೃಪ್ತಿ ತಂದಿದೆ. ಈಗ ಆಲ್ರೆಡಿ ನಮಗೆ ಎರಡು ಸಾವಿರ ನಮ್ಮ ಮನೆ ಮಹಿಳೆಯರಿಗೆಲ್ಲ ಬರ್ತಾ ಇದೆ. ಜೊತೆಗೆ ನಮ್ಮ ಸಿದ್ದರಾಮಯ್ಯನ ಬಲಪಡಿಸೋಕ್ಕೋಸ್ಕರ ನಮ್ಮ ಸ್ಟಾರ್ ಚಂದ್ರನ ಗೆಲ್ಲಿಸುವಂಥ ಪಣ ತೊಟ್ಟು ಬಂದಿದ್ವಿ. ದಯಮಾಡಿ ನಮ್ಮ ಮಹಿಳೆಯರೆಲ್ಲರೂ ಬಂದಿದ್ದಾರೆ. ಜೊತೆಗೆ ನಮ್ಮ ಜ ಮಂಡ್ಯ ಜಿಲ್ಲೆಯಲ್ಲಿ ಈ ಸರಿ ಹೆಚ್ಚಿನ ಮೊತ್ತದಲ್ಲಿ ಸ್ಟಾರ್ ಚಂದ್ರನ ಗೆಲ್ಲಿಸ್ತೀವಿ ಅಂತ ಪಣ ತೊಟ್ಟಿದ್ದೀವಿ. ಹಾಗೆ ನಮ್ಮ ಡಿ ಕೆ ಶಿವಕುಮಾರು ಮತ್ತು ಸಿದ್ದರಾಮಯ್ಯರನ್ನ ಬಲಪಡಿಸ್ಬೇಕಂತ ನಮ್ಮ ಮಹಿಳೆಯರೆಲ್ಲ ಪಣ ತೊಟ್ಟು ಬಂದಿದ್ದಾರೆ. ನಮ್ದೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡ್ತೀವಿ ಅಂತ ಪ್ರಮಾಣ ಮಾಡಿ ಹೇಳ್ತೀವಿ ಸರ್.
ಅಂಬರೀಷ್ ಅಣ್ಣ.
ಅಂಬರೀಷ್ ಅಣ್ಣ.